ಯಾದಗಿರಿ ಸಹಕಾರ ಇಲಾಖೆಯಿಂದ ಗ್ರಾಮೀಣ ಭಾಗದಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕೃಷಿ ಪತ್ತಿನ ಸಹಕಾರ ಸಂಘಗಳ ರೈತರಿಗೆ ಶೂನ್ಯ ಬಡ್ಡಿ ದರದಲ್ಲಿ 3 ಲಕ್ಷ ರೂಪಾಯಿಯವರೆಗೆ ಸಾಲ ನೀಡುವ ಮೂಲಕ ಕೃಷಿ ಕ್ಷೇತ್ರ ಬೆಳವಣಿಗೆ ಹಾಗೂ ರೈತರ ಆರ್ಥಿಕ ಪರಿಸ್ಥಿತಿ ಬದಲಾವಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿವೆ ಎಂದು ಹತ್ತಿಕುಣಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತದ ಅಧ್ಯಕ್ಷ ಶರಣಪ್ಪ ಗೌಡ ಮಾಲಿಪಾಟೀಲ್ ಹೇಳಿದರು. ರವಿವಾರ ತಾಲೂಕಿನ ಹತ್ತಿಕುಣಿ ಗ್ರಾಮದ ಸಂಘದ ಆವರಣದಲ್ಲಿ ಹಮ್ಮಿಕೊಂಡಿದ್ದ ವಾರ್ಷಿಕ ಮಹಾಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ನಮ್ಮ ಸಂಘ ಪ್ರಸಕ್ತ ಸಾಲಿನಲ್ಲಿ ರೈತರಿಗೆ 2.24 ಕೋಟಿ ರೂಪಾಯಿ ಬೆಳೆ ಸಾಲ ಮತ್ತು ಸಣ್ಣಪುಟ್ಟ ವ್ಯಾಪಾರಸ್ಥರಿಗೆ 2.14 ಕೋಟಿ ರೂಪಾಯಿ, ಸ್ವಸಹಾಯ ಸಂಘಗಳಿಗೆ 32 ಲಕ್ಷ ರೂಪಾಯಿ ಸಾಲ ವಿತರಿಸಲಾಗಿದೆ. ಅದರಂತೆ ರೈತರು ಸಂಘದಲ್ಲಿ 9 ಲಕ್ಷ ರೂಪಾಯಿ ಠೇವಣಿ ಹಣ ಇಟ್ಟಿದ್ದಾರೆ ಎಂದು ಮಾಹಿತಿ ನೀಡಿದರು. ನಮ್ಮ ಆಡಳಿತ ಮಂಡಳಿ ನಿರ್ದೇಶಕರು ಹಾಗೂ ಸಿಬ್ಬಂದಿಗಳ ಪ್ರಾಮಾಣಿಕ ಪ್ರಯತ್ನದಿಂದ ಶೇಕಡ 100ರಷ್ಟು ಸಾಲ ವಸೂಲಾತಿ ಮಾಡುವ ಮೂಲಕ ಸಂಘಕ್ಕೆ 9 ಲಕ್ಷ ರೂಪಾಯಿ ಲಾಭ ಬಂದಿದೆ ಎಂದು ತಿಳಿಸಿದರು. ಈ ವರ್ಷ ರೈತರು ಮುಂಗಾರು ಬಿತ್ತನೆ ಸಮಯದಲ್ಲಿ ರಸಗೊಬ್ಬರ ಖರೀದಿಸಲು ಪರದಾಡಿದ ಸ್ಥಿತಿ ಗಮನಿಸಿದ್ದೇವೆ. ನಮ್ಮ ಸಿಬ್ಬಂದಿ ಈಗಾಗಲೇ ಕೃಷಿ ಮಹಾವಿದ್ಯಾಲಯ ಭೀಮರಾಯನಗುಡಿಯಲ್ಲಿ ತರಬೇತಿ ಪಡೆದು ಬಂದಿದ್ದಾರೆ. ಸರ್ಕಾರ ಅನುಮತಿ ನೀಡಿದ್ರೆ ಮುಂದಿನ ವರ್ಷ ಸಂಘದಿಂದಲೇ ರಸಗೊಬ್ಬರ ಪೂರೈಕೆಗೆ ಯತ್ನಿಸ್ತೇವೆ ಎಂದು ತಿಳಿಸಿದರು. ಈ ಭಾಗದಲ್ಲಿ ನೀರಾವರಿ ಸೌಕರ್ಯ ಇರುವುದರಿಂದ ರೈತರು ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಭತ್ತ, ತೊಗರಿ, ಸಜ್ಜೆ ಇನ್ನಿತರ ಬೆಳೆಗಳನ್ನ ಬೆಳೀತಾರೆ. ಸರ್ಕಾರದ ಬೆಂಬಲ ಯೋಜನೆ ಅಡಿಯಲ್ಲಿ ಧಾನ್ಯಗಳನ್ನ ಖರೀದಿಸುವ ಕೇಂದ್ರ ನಮ್ಮ ಸಂಘಕ್ಕೆ ನೀಡಲು ಜಿಲ್ಲಾಡಳಿತಕ್ಕೆ ಮನವಿ ಮಾಡಲಾಗಿದೆ ಎಂದು ಹೇಳಿದರು. ರೈತರು ಕೃಷಿಯ ಜೊತೆಗೆ ಉಪಕಸುಬುಗಳಾದ ಹೈನುಗಾರಿಕೆ, ಕುರಿ ಮೇಕೆ ಸಾಕಾಣಿಕೆ ಮಾಡಬೇಕು. ಇದು ಕೂಡ ಕುಟುಂಬಗಳಿಗೆ ಆರ್ಥಿಕ ಬಲ ತುಂಬುತ್ತದೆ ಎಂದು ಅಭಿಪ್ರಾಯಪಟ್ಟರು. ಕಾರ್ಯಕ್ರಮವನ್ನು ಸಂಘದ ಮಾಜಿ ಅಧ್ಯಕ್ಷ ಮಹಿಪಾಲ್ ರೆಡ್ಡಿ ಪಾಟೀಲ್ ಉದ್ಘಾಟಿಸಿ ಮಾತನಾಡಿ, ಹಲವಾರು ವರ್ಷಗಳಿಂದ ನಮ್ಮ ಸಂಘವು ಕ್ರಿಯಾಶೀಲವಾಗಿ ಕೆಲಸ ಮಾಡಿಕೊಂಡು ಬರುವ ಮೂಲಕ ಉತ್ತಮ ಆರ್ಥಿಕ ವ್ಯವಹಾರ ಮಾಡಿ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಸಂಘವೆಂಬ ಪಾತ್ರವಾಗಿದೆ ಎಂದು ಸಂಘದ ಚಟುವಟಿಕೆಗಳನ್ನು ಶ್ಲಾಘಿಸಿದರು. ಬರುವ ದಿನಗಳಲ್ಲಿ ಕೆವೈಡಿಸಿಸಿ ಬ್ಯಾಂಕ್ ಇನ್ನೂ ಹೆಚ್ಚಿನ ಈ ಭಾಗದ ರೈತರಿಗೆ ಬೆಳೆ ಸಾಲ ವಿತರಿಸಲು ಆದ್ಯತೆ ನೀಡುತ್ತೇವೆ ಎಂದರು.
ಕಡೆ ಮುದ್ದತ್ತು ಠೇವಣಿ ವಾಪಸ್ 36,58,005. ಸದಸ್ಯರಿಗೆ ಕೆಸಿಸಿ ಸಾಲ ವಿತರಣೆ 2,22,78,200. ಸದಸ್ಯರಿಗೆ ಪಿಡಿಪಿ ಸಾಲ ವಿತರಣೆ 2,04,35,297. ಎಸ್ಎಸ್ಸಿ ಸಾಲ ವಿತರಣೆ 32,50,000. ಈ ಸ್ಟ್ಯಾಂಪ್ ಖರೀದಿ, ಈ ಸ್ಟ್ಯಾಂಪ್ ನಾವು ಅಮೌಂಟ್ ತುಂಬಿದ್ದು 60,000. ಇತರೆ ವೆಚ್ಚಗಳು 24,680. ಸಾಗಾಣಿಕೆ ವೆಚ್ಚ ಹಮಾಲಿ 51,810. ಕೆವೈಡಿಸಿಸಿ ಬ್ಯಾಂಕ್ ಯಶಸ್ವಿನಿ ಖಾತೆ 25,000. ಕೆವೈಡಿಸಿಸಿ ಬ್ಯಾಂಕ್ ಪರ್ಸನಲ್ ಖಾತೆ 2,39,032. ಕೆವೈಡಿಸಿಸಿ ಬ್ಯಾಂಕ್ ಷೇರು ಖಾತೆ 27,530. ಕಾರ್ಯದರ್ಶಿ ಅಮಾನತು ವಾಪಸ್ಸು 8,04,840. ಲೆಕ್ಕ ಪರಿಶೋಧನಾ ಶುಲ್ಕ 23-24ನೇ ಸಾಲಿನದು 70,328. ಚುನಾವಣೆ ಠೇವಣಿ ಜಮಾ 41,000 64,200. ಈ ಸ್ಟ್ಯಾಂಪ್ ವೆಚ್ಚ 3,150. ಸಿಬ್ಬಂದಿ ಸಂಬಳ 5,52,000. ಎನ್ಪಿಎ ಅವಕಾಶ 30,34,033. ಕೇಂದ್ರ ಸರ್ಕಾರದ ಬಡ್ಡಿ 5,012. ಪಾಡಿ ಬೋಜ 11,911. ಸರ್ಕಾರದಿಂದ ಬೆಳೆ ವಿಮೆ ಸದಸ್ಯರಿಗೆ 2,84,347. ಬೆಳೆ ವಿಮೆ ವಾಪಸ್ 2,477. UTI ವಿಮೆ 5,000 ವ್ಯವಹಾರ ಮಾಡಿರುತ್ತದೆ. ಸಂಘವು ಒಂದು ವರ್ಷದಲ್ಲಿ ನಮ್ಮ ಸಂಘವು ವ್ಯವಹಾರ ಮಾಡಿರುವುದರಿಂದ ತಮ್ಮೆಲ್ಲರ ಮುಂದೆ ನಾವು ಹರ್ಷದಿಂದ ಹೇಳಲು ಇಷ್ಟೊಂದು ನಮ್ಮ ಯಾದಗಿರಿ ತಾಲೂಕಿನಲ್ಲಿ 33 ಈ ಒಂದು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳು ಅಲ್ಲಿ ಹೆಂಗಾವಪ್ಪ ಅಂತಂದ್ರೆ ಬೆಳೆ ರೈತರಿಗೆ ಬೆಳೆ ಸಾಲ ಕೊಡೋದು ಬಂದ್ ಮಾಡೋದು. ಮತ್ತೆ.